ಕೇಂದ್ರ ಸರ್ಕಾರದ ನಿರ್ದೇಶನದಂತೆ Ministry of Home Affairs and Civil Defence ಇಲಾಖೆಯ ಒಂದು ಸೂಚನೆಯಂತೆ, ರಾಜ್ಯ ಸರ್ಕಾರದ ನಿರ್ದೇಶನದಂತೆ ನಮ್ಮ ಜಿಲ್ಲೆಯಲ್ಲಿ ಭಾನುವಾರ 11ನೇ ತಾರೀಕು ಭಾನುವಾರ ಸಂಜೆ 4ರಿಂದ 7 ಗಂಟೆಯವರೆಗೆ KRS dam ಹತ್ರ ಮಾಕ್ ಡ್ರಿಲ್ ಆಪರೇಷನ್ ಅಭ್ಯಾಸ್ ಅನ್ನುವಂಥದ್ದನ್ನು ಅಣುಕು ಪ್ರದರ್ಶನ ಅಂತ ಕರಿತೇವೆ. ಅದನ್ನು ನಾವು ಮಾಡ್ತಾ ಇದ್ದೇವೆ. ಜಿಲ್ಲಾ ಆಡಳಿತದಿಂದ ಈಗಾಗಲೇ ಎಲ್ಲ ಅಧಿಕಾರಿಗಳನ್ನು ಸಭೆಯನ್ನು ನಡೆಸಿ, ನಮ್ಮ ಪೊಲೀಸ್ ಅಧೀಕ್ಷಕರು, ನಾವು ಮತ್ತು ಎಲ್ಲ ಅಧಿಕಾರಿಗಳು ಕೂಡ ನಾವು ಸಭೆಯನ್ನು ನಡೆಸಿ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಬೆಂಗಳೂರಿಂದ ಅಗ್ನಿಶಾಮಕ ಇಲಾಖೆಯಿಂದ ನಿರ್ದೇಶಕರು ಕೂಡ ಇವತ್ತು ಮೀಟಿಂಗಿಗೆ ಬಂದಿದ್ದರು. ಸೂಚನೆಯ ಪ್ರಕಾರ ಏನೇನು ಸೂಚನೆಗಳಿದೆ ಅದರ ಪ್ರಕಾರ ನಾವು ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಮಾಡ್ಕೊಂಡಿದ್ದೇವೆ. 4 ಗಂಟೆಗೆ ನಾವು ಸೈರನ್ ಮೂಲಕ ಪ್ರಾರಂಭವನ್ನು ಮಾಡಿ 7 ಗಂಟೆಗೆ ಎಲ್ಲ ಮುಗಿಸ್ತೇವೆ. ಸೊ ಅಣುಕು ಪ್ರದರ್ಶನದಲ್ಲಿ ಯಾವ್ಯಾವ ಐಟಮ್ಸ್ ಇರಬೇಕು, ಏನೇನು ಅಂತ ಎಲ್ಲ ಡೀಟೇಲ್ ಡಿಸ್ಕಷನ್ ಮಾಡಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಜನರಲ್ಲಿ ವಿಶ್ವಾಸವನ್ನು ಮೂಡಿಸ್ಲಿಕ್ಕೆ ಮತ್ತು ಅರಿವನ್ನು ಮೂಡಿಸ್ಲಿಕ್ಕೆ ಮತ್ತು ಎಲ್ಲ ಅಧಿಕಾರಿಗಳಲ್ಲೂ ಕೂಡ ಒಂದು ಕಾನ್ಫಿಡೆನ್ಸನ್ನು ಬಿಲ್ಡ್ ಮಾಡಲಿಕ್ಕೆ ಇದನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ನನ್ನ ವಿನಂತಿ ಇಷ್ಟೇ, ಇದು ಮಾಕ್ ಡ್ರಿಲ್ ಆಗಿರೋದ್ರಿಂದ, ಅಣುಕು ಪ್ರದರ್ಶನ ಆಗಿರೋದ್ರಿಂದ ಯಾವ ಸಾರ್ವಜನಿಕರೂ ಕೂಡ ಇದಕ್ಕೆ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ, ಭಯಪಡೋ ಅವಶ್ಯಕತೆ ಇಲ್ಲ. ಅದು ನಾವು ಪಬ್ಲಿಕ್ ಅನೌನ್ಸ್ಮೆಂಟ್ ಸಿಸ್ಟಮ್ ಮೂಲಕ ನಾವು ಕರೆಕ್ಟಾಗಿ ಮಾಡ್ತೇವೆ. ಸೊ ಅಲ್ಲಿ ನಾಳೆ ಭಾನುವಾರ ಹೆಚ್ಚು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರೋದ್ರಿಂದ ಸಹಜವಾಗಿ ನಾವು ಅವೆಲ್ಲ ಆ್ಯಕ್ಟಿವಿಟೀಸನ್ನ ಮಾಡುವಂಥ ಸಂದರ್ಭದಲ್ಲಿ ಪ್ಯಾನಿಕ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಯಾರೂ ಕೂಡ ಭಯಪಡೋ ಅವಶ್ಯಕತೆ ಇಲ್ಲ. ಇದು ಒಂದು ಅಣುಕು ಪ್ರದರ್ಶನ ಆಗಿರೋದ್ರಿಂದ ನಮ್ಮ ಸಿದ್ಧತೆಗಳು ಯಾವ ರೀತಿ ಇದೆ ಮತ್ತು ಜನರಲ್ಲಿ ಯಾವ ರೀತಿ ವಿಶ್ವಾಸವನ್ನು ಮೂಡಿಸ್ಬೇಕು, ಆಫೀಸರ್ಸು ಯಾವ ರೀತಿ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು, ಎಷ್ಟು ತಿಳುವಳಿಕೆ ಇದೆ ಅನ್ನೋದ್ರ ಬಗ್ಗೆ ನಮ್ಮೊಂದು ಕಾನ್ಫಿಡೆನ್ಸನ್ನು ಬಿಲ್ಡ್ ಮಾಡಲಿಕ್ಕೆ ಮಾಡ್ತಾ ಇರುವಂಥ ಒಂದು ಮಾಕ್ ಡ್ರಿಲ್ ಆಗಿರೋದ್ರಿಂದ ಎಲ್ಲರೂ ಕೂಡ ಸಹಕರಿಸ್ಬೇಕಂತ ನಾನು ವಿನಂತಿಯನ್ನು ಮಾಡ್ಕೋತೇನೆ.
ಯಾವ ಪ್ಲೇಸ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ?
KRS ಯಾಕೆ ಆಯ್ಕೆ ಮಾಡ್ಕೊಂಡಿರೋದಕ್ಕೆ?
ಇದರಲ್ಲಿ Ministry of Home Affairs and Civil Defence ಇದರ ಪ್ರಕಾರ ಒಟ್ಟು ದೇಶದಲ್ಲಿ 3 ಕೆಟಗರಿಯನ್ನು ಮಾಡಿದ್ದಾರೆ. ಒಂದು ಕೆಟಗರಿ 1 ಅಂತ ಕರೀತಾರೆ, ಕೆಟಗರಿ 2 ಮತ್ತು ಕೆಟಗರಿ 3 ಅಂತ ಬರುತ್ತೆ. ಕೆಟಗರಿ 1 ಅಂತ ಇದ್ದರೆ ಮೋಸ್ಟ್ ವಲ್ನರಬಲ್ ಏರಿಯಾಗಳು ಬರೋಂಥದ್ದು. ಕೆಟಗರಿ 2 and 3 ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲಿ ಪ್ರಮುಖವಾದಂಥ ಅಣೆಕಟ್ಟಿದೆ ಇಡೀ ದೇಶದಲ್ಲಿ, ಎಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಇದೆ, ಎಲ್ಲಿ ಅಣುಸ್ಥಾವರಗಳಿದೆ, ಎಲ್ಲಿ ಹೆಚ್ಚು ಜನರು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂಥ ಪ್ಲೇಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ನಮ್ಮದು ಪ್ರಮುಖವಾದಂಥ ಡ್ಯಾಮ್ ಇರೋದ್ರಿಂದ ನಮ್ಮ ಜಿಲ್ಲೆದು ಕೂಡ KRS ಡ್ಯಾಮನ್ನು ಆಯ್ಕೆ ಮಾಡ್ಕೊಂಡಿರುವಂಥದ್ದು.
KRS ಅಲ್ಲಿ ಯಾವ ಪ್ಲೇಸಸ್ ಅಲ್ಲಿ?
KRS ಅಲ್ಲಿ ಒಂದು ನಾವು ಪಾರ್ಕ್ ಇದೆ, ಪಾರ್ಕಿಂಗ್ ಏರಿಯಾ ಇದೆ, ಪಾರ್ಕಿಂಗ್ ಏರಿಯಾದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಹೋಟೆಲ್ ರಾಯಲ್ ಆರ್ಚಿಡ್ ಹೋಟೆಲ್ಲು ಮತ್ತು ಮಯೂರ ಹೋಟೆಲನ್ನು ನಾವು ಆಯ್ಕೆ ಮಾಡಿಕೊಂಡು ಅಲ್ಲಿ ಮಾಡ್ತಾಯಿದ್ದೀವಿ. ಸರಿಸುಮಾರು ನಮ್ಮ ಇದ್ರ ಪ್ರಕಾರ ಒಂದು 150ರಿಂದ 150 ಜನ ಹೆಚ್ಚು ಆಫೀಸರ್ಸ್ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ದಾರೆ. ಇದರಲ್ಲಿ ಎಲ್ಲ ಇಲಾಖೆಯವರು, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಫೈರ್ ಇಲಾಖೆ, ಆರೋಗ್ಯ ಇಲಾಖೆ, ಎಲ್ಲ ಇಲಾಖೆಯು ಕೂಡ ಜವಾಬ್ದಾರಿಗಳನ್ನು ಕೊಟ್ಟಿದ್ದೇವೆ. ಏನೇನು ಸಿದ್ಧತೆಗಳು ಮಾಡ್ಕೋಬೇಕು ಅದ್ರ ಬಗ್ಗೆ ಮಾತಾಡಿಕೊಂಡು ಇವತ್ತು ಡಿಸ್ಕಷನ್ ಮಾಡಿ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೇವೆ.
ಸರ್, ಜೊತೆಗೆ ಡ್ಯಾಮ್ಗೆ ಭದ್ರತೆಯನ್ನು ಕೊಡಬೇಕು ಹೆಚ್ಚಿನ ರಾಜ್ಯ ಸರ್ಕಾರ ಸೂಚನೆ ಕೊಟ್ಟಿದ್ದಾರೆ.
ಅದು ನಿರ್ದೇಶನ ಬಂದಿದೆ, ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ವಿ. ಕಾವೇರಿ ನೀರಾವರಿ ನಿಗಮದ ಸೂಪರಿಂಟ್ ಇಂಜಿನಿಯರ್ ಇದ್ದಾರೆ. ಅದಾದಮೇಲೆ ಕರ್ನಾಟಕ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಪೊಲೀಸ್ ಫೋರ್ಸ್ ಅವರು ಈ ಡ್ಯಾಮನ್ನು ಈಗ ನೋಡ್ಕೊಳ್ತಾ ಇರೋಂಥದ್ದು. ಅವ್ರನ್ನೂ ಕರೆಸಿದ್ದೆ ನಾನು, ಅವ್ರ ಹತ್ರನೂ ಚರ್ಚೆ ಮಾಡಿದ್ದೇವೆ. ಅವರ ಅಸಿಸ್ಟೆಂಟ್ ಕಮಾಂಡರ್ ಕೂಡ ಬಂದಿದ್ದರು. ಹೆಚ್ಚು ಭದ್ರತೆಯನ್ನು ತೆಗೆದುಕೊಳ್ಳಿಕ್ಕೆ ಮತ್ತು ಎಲ್ಲ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ.
ಸರ್, ಬರುವಂಥ ಪ್ರವಾಸಿಗರು ಬರ್ಬೋದಾ ಅಥವಾ ಹೇಗೆ? ಯಾಕಂದ್ರೆ ಪ್ಯಾನಿಕ್ ಆಗಿರ್ತಾರೆ ಈಗಲೇ.
ಪ್ರವಾಸಿಗರಿಗೆ ನಿರ್ಬಂಧ ಇಲ್ಲ, ಪ್ರವಾಸಿಗರು ಬರ್ಬೋದು. ಆದರೆ ಯಾರೂ ಕೂಡ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ, ಭಯ ಪಡುವ ಅವಶ್ಯಕತೆ ಇಲ್ಲ. ಅದನ್ನು ವೆರಿ ಕ್ಲಾರಿಟಿ ಕೊಟ್ಟಿದ್ದೀವಿ. ಮತ್ತು ಭಾಳ ಮುಖ್ಯವಾಗಿ ಸುತ್ತಮುತ್ತ ಗ್ರಾಮ ಪಂಚಾಯತಿಗಳು, ಈಗ ಸೈರನ್ ಹಾಕ್ತೀವಿ, ಅದಾದಮೇಲೆ ನಾವು ಸರ್ಚ್ ಆ್ಯಂಡ್ ರೆಸ್ಕ್ಯೂ ಆಪ್ರೇಷನ್ಸಲ್ಲಿ, ಇವ್ಯಾಕ್ಯುವೇಷನಲ್ಲಿ ನಾವು ಎಲ್ಲ ಜನರನ್ನ ಸ್ಥಳಾಂತರ ಮಾಡುವಂಥ ಸಂದರ್ಭದಲ್ಲಿ ಜನರು ಪ್ಯಾನಿಕ್ ಆಗ್ಬೋದು, ಯಾಕೆ ಆಂಬುಲೆನ್ಸ್ ಹೋಗ್ತಾ ಇದೆ, ಯಾಕೆ ಸೈರನ್ ಕೂಗಿದ್ರು ಅಂತ. ಅದಕ್ಕೆ ನಾವು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ PDOಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಸ್ಥಳೀಯ ಮಟ್ಟದಲ್ಲೂ ಕೂಡ ಇದು ಹೆಚ್ಚು ಅವೇರ್ನೆಸ್ ಮಾಡಿ, ಇದು ಅಣುಕು ಪ್ರದರ್ಶನ ಆಗಿರೋದ್ರಿಂದ ಯಾರೂ ಆತಂಕ ಪಡೋ ಅವಶ್ಯಕತೆ ಇಲ್ಲ, ಭಯ ಪಡೋ ಅವಶ್ಯಕತೆ ಇಲ್ಲ ಅಂತೇಳಿ ಸೂಚನೆ ಕೊಡೋಕ್ಕೆ ನಾವು ತಿಳಿಸಿದ್ದೇವೆ.